ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಓಂ ಓಂ ಓಂಕಾರ ರೂಪಂ ತ್ರ್ಯಹಮಪಿ ಚ ಪರಂ ಯತ್ಸ್ವರೂಪಂ ಸ್ವರೂಪಂ ತ್ರೈಗುಣ್ಯಾತೀತ ನೀಲಂ ಕಲಯತಿ ಮನಸಃ ತೇಜಸಿಂಧೂರಮೂರ್ತಿಂ. ಯೋಗೇಂದ್ರೈರ್ಬ್ರಹ್ಮರಂಧ್ರೈಃ ಸಕಲಗುಣಮಯೋ ಶ್ರೀಹರೇಂದ್ರೇಣ ಸಂಗಂ ಗಂ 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 ಗಂಗಣೇಶಂ ಗಜಮುಖಮಭಿತೋ ವ್ಯಾಪಕಂ ಚಿಂತಯಂತೆ. ಶ್ರೀ ಮಹಾಗಣಾಧೀಶ್ವರಾಯ ನಮಃ. ಆತ್ಮೀಯರೇ, ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಹಲವು ವಿಘ್ನಗಳು. ಆ ವಿಘ್ನಗಳನ್ನು ಪರಿಹಾರ ಮಾಡುವುದಕ್ಕೆ ವಿಘ್ನೇಶ್ವರನ ಆರಾಧನೆಯನ್ನು ಮಾಡಬೇಕು, ನಮ್ಮ ಹಿರಿಯವರು ಹೇಳಿರ್ತಕ್ಕಂಥದ್ದು. ಈ ವಿಘ್ನೇಶ್ವರನ ಆರಾಧನೆಯನ್ನು ಮಾಡುವಂತಹ ಪದ್ಧತಿಯಲ್ಲಿ ಗಣಹೋಮ ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಮಹಾಗಣಪತಿಗೆ ಗಣಹೋಮ ಅಂದರೆ ಅತ್ಯಂತ ಪ್ರಿಯ. ಕವಲದ ಮೂಲಕವಾಗಿ ಗಣಪತಿಗೆ ಆಹುತಿಯನ್ನು ಕೊಟ್ಟಾಗ ಗಣಪತಿಯು ಸುಪ್ರೀತನಾಗ್ತಾನಂತೆ. ಹಾಗಿದ್ದರೆ ಕವಲ ಅಂದರೆ ಏನು? ಹಾಗಿದ್ರೆ ಕವಲ ಅಂದರೆ ಒಂದು ಉಂಡೆ ಅಂತ ಹೇಳ್ಬೋದು ಅಥವಾ ಮುದ್ದೆ ಅಂತ ಹೇಳ್ಬೋದು. ಆನೆಗೆ ಆನೆ ಬಾಯಿ ಕಳೆದಾಗ ಬಾಯಿ ದೊಡ್ಡದಾಗಿ ಕಳೀತದೆ. ಅದಕ್ಕೆ ಬಾಯಿ ತುಂಬುವಷ್ಟು ಆಹಾರವನ್ನು ಏಕಕಾಲದಲ್ಲಿ ಕೊಟ್ಟಾಗ ಆನೆಗೂ ಒಂದು ರೀತಿಯಂತಹ ಸಂತೃಪ್ತಿ, ಗಣಪತಿಗೂ ಸಂತೃಪ್ತಿಯಾಗುವಂತಹದ್ದು. ಗಣ ಹೇಳುವಂತಹ ಶಬ್ದಕ್ಕೆ ಅರ್ಥ ಗಣನಾಂಪತಿ, ಗಣಗಳಿಗೆ ಅಧಿಪತಿಯಾಗಿರ್ತಕ್ಕಂಥವನು ಅಂತ ಹೇಳಬಹುದು. ಆದರೆ ಗಣ ಹೇಳುವಲ್ಲಿ ಎಂಟು ಹೇಳುವಂತಹ ಅರ್ಥ ಮೂಡ್ತದೆ. ಕಾದಿನವ ಟಾದಿನವ ಪಾದಿಪಂಚಷ್ಟಯಾಷ್ಟಕ ಹೇಳುವಂತಹ ಆಧಾರದಂತೆ ಗ ಎಂದರೆ ಮೂರನೇ ಅಕ್ಷರ, ಕ ಕ ಗ ಮೂರನೇ ಅಕ್ಷರವಾಗಿರ್ತಕ್ಕಂತಹದ್ದು. ನ ಎಂದರೆ ಐದನೇ ಅಕ್ಷರ, ಅರ್ಥಾತ್ ಟ ಟ ಡ ಡ ಣ ಐದನೇ ಅಕ್ಷರ. ಆ ಐದು ಮತ್ತು ಮೂರನ್ನು ಸೇರಿಸಿದಾಗ ನಮಗೆ ಸ್ಪಷ್ಟವಾಗಿ ಗೋಚರವಾಗುವಂತಹದ್ದು ಎಂಟು ಹೇಳುವಂತಹ ಸಂಖ್ಯೆ. ಆದ್ದರಿಂದ ಎಂಟರ ಸಂಖ್ಯೆಗೆ ಅಧಿಪತಿಯಾಗಿರತಕ್ಕಂಥವನು ಗಣಪತಿ. ಹಾಗಂತ ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ಶನಿಯ ಸಂಖ್ಯೆ ಆಗಿರ್ತಕ್ಕಂಥದ್ದು ಅದು. ಆದರೆ ಎಂಟಕ್ಕೆ ಪ್ರ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಅಂದಾಗ ಎಂಟರ ಸಂಖ್ಯೆಯಲ್ಲಿ ನಾವು ಗಣಪತಿ ಹೋಮವನ್ನು ಮಾಡಿದಾಗ ಗಣಪತಿಯು ಸುಪ್ರೀತನಾಗ್ತಾನೆ. ಈ ಎಂಟರ ಸಂಖ್ಯೆಯಲ್ಲಿ ಮಾಡುವುದು ಹೇಗೆ? ಹಾಗಿದ್ರೆ ಗಣಪತಿಗೆ ಬೇರೆ ಬೇರೆ ರೀತಿಯಲ್ಲಿ ಹೋಮ ಹವನಾದಿಗಳೆಲ್ಲವೂ ಸಹಿತವಾಗಿ ಹೇಳಿದೆ, ಬೇರೆ ಬೇರೆ ದ್ರವ್ಯಾದಿಗಳನ್ನು ಹೇಳಿದೆ, ಬೇರೆ ಬೇರೆ ಮಂತ್ರಗಳನ್ನು ಹೇಳಿದೆ. ಆತನ ಮೂಲಕವಾಗಿ ಗಣಪತಿಯನ್ನು ಸುಪ್ರೀತಿಗೊಳಿಸಿಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು.
ಈ ಗಣ ಗಣಹೋಮದಲ್ಲಿ ವಿಶೇಷವಾಗಿ ಎಂಟೇ ದ್ರವ್ಯಗಳು: ಮೋದಕ, ಪ್ರಥುಕ ಅಂದರೆ ಅವಲಕ್ಕಿ, ಲಾಜ ಅಂದರೆ ಹೊದ್ದಲು ಭತ್ತದಾರಳು, ಸಕ್ತು ಅಕ್ಕಿ ಹಿಟ್ಟು, ಆನಂತರದಲ್ಲಿ ತಿಲ ಕಪ್ಪು ಎಳ್ಳು, ತೆಂಗಿನ ತುರಿ, ಜೊತೆಯಲ್ಲಿ ಕಬ್ಬಿನ ಗಣ್ಣು ಮತ್ತು ಬಾಳೆಹಣ್ಣು. ಇವೆಲ್ಲ ಎಂಟರ ಪ್ರಮಾಣದಲ್ಲಿ ಎಂಟೆಂಟು ಮುಷ್ಟಿ ಅಥವಾ ಎಂಟು ಗಣ್ಣು ಅಥವಾ ಎಂಟು ಬಾಳೆಹಣ್ಣು ಅಥವಾ ಎಂಟು ಮೋದಕ, ಎಂಟರ ಸಂಖ್ಯೆಯಲ್ಲಿ ಅದನ್ನು ಹಾಕಿ ಒಂದು ತಾಯಿ ಒಂದು ತೆಂಗಿನಕಾಯಿಗೆ ಎಂಟರ ಪ್ರಮಾಣದಲ್ಲಿ ಮಾಡಿದಾಗ, ಹಾಗಂತ ನಾಲ್ಕರ ಪ್ರಮಾಣವೂ ಇದೆ, ಇಲ್ಲ ಅಂತಲ್ಲ, ಒಂದು ತೆಂಗಿನಕಾಯಿಗೆ ಎಂಟರ ಪ್ರಮಾಣದಲ್ಲಿ ಮಾಡಿದಾಗ ಗಣಪತಿಯು ತುಷ್ಟನಾಗಿ ಕಷ್ಟವನ್ನು ಪರಿಹಾರ ಮಾಡ್ತಾನಂತೆ, ವಿಘ್ನಗಳನ್ನೆಲ್ಲವನ್ನೂ ದೂರ ಮಾಡ್ತಾನಂತೆ. ಆ ವಿಘ್ನೇಶ್ವರನ ಅನುಗ್ರಹವನ್ನು ನಾವು ಪಡೆದುಕೊಳ್ಳಬೇಕು ಆದರೆ ಗಣಹೋಮ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹದ್ದು. ಹಾಗಂತ ಗಣಪತಿ ಹೋಮ, ಗಣಪತಿಗೆ ದೂರ್ವಾ ಹೋಮ, ಮೋದಕದಿಂದಲೇ ಗಣಪತಿಗೆ ಹೋಮ ಅಥವಾ ಲಾಜಾ ಹೋಮ ಇತ್ಯಾದಿ ಹಲವು ಮಾರ್ಗಗಳನ್ನು ನಮಗೆ ಗಣಪತಿ ಅಥರ್ವ ಶೀರ್ಷಂ ಅಥವಾ ಗಣಪತಿ ಉಪನಿಷತ್ತಿನಲ್ಲಿ ಹೇಳಿರ್ತಕ್ಕಂತಹದ್ದಿದೆ. ಆದರೆ ಗಣಹೋಮಕ್ಕೆ ಪ್ರಾಧಾನ್ಯತೆ ವಿಶೇಷವಾಗಿರ್ತಕ್ಕಂತಹದ್ದು. ಅದರಿಂದ ಶೀಘ್ರವಾಗಿ ಗಣಪತಿಯ ಒಲುಮೆಯನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದಿದೆ. ಹಿಂದೆಲ್ಲ ಜ್ಯೋತಿಷ್ಶಾಸ್ತ್ರವನ್ನು ಓದದೇ ಇರತಕ್ಕಂಥವರು ಸಹಿತವಾಗಿ ಕೇವಲ ಗಣಹೋಮವನ್ನು ಮಾಡುವುದರ ಮೂಲಕವಾಗಿ ಗಣಪತಿಯನ್ನು ಒಲಿಸಿಕೊಂಡು ಅದರಿಂದ ಪ್ರಶ್ನೆ ಹೇಳುವವರು ಸಾಕಷ್ಟು ಜನ ಇದ್ದರು. ದೂತ ಲಕ್ಷಣ ಅರ್ಥಾತ್ ಬರುವಂತಹ ವ್ಯಕ್ತಿಗೆ ಇಂತಹ ತೊಂದರೆಯೇ ಇದೆ, ಇಂತಹ ರೋಗವೇ ಇದೆ, ಅಥವಾ ಇಂತಹ ಕಡೆಯಿಂದ ರೋಗ ಬಂದಿದೆ, ಅಥವಾ ಈ ರೀತಿಯಲ್ಲಿ ಅವನು ಅನುಭವಿಸ್ತಾ ಇದ್ದಾನೆ ಇತ್ಯಾದಿಗಳನ್ನೆಲ್ಲವನ್ನೂ ತಿಳಿದುಕೊಳ್ಳುವಂತಹ ಶಕ್ತಿ ಶಕ್ತಿ ಇತ್ತು. ಅದರಲ್ಲಿ ಉಚ್ಚಿಷ್ಟ ಗಣಪತಿಯ ಆರಾಧನೆ ಬೇರೆ, ಶಿಷ್ಟ ಗಣಪತಿಯ ಆರಾಧನೆ ಬೇರೆ. ಹೀಗೆ ಗಣಪತಿಯ ಉಪಾಸನೆಯನ್ನು ಮಾಡುವುದಕ್ಕೆ ಹಲವು ಮಾರ್ಗಗಳು. ಆದರೆ ನಮಗೆ ಅಷ್ಟೆಲ್ಲ ಅನುಷ್ಠಾನ ಉಪಾಸನೆ ಮಾಡಲಿಕ್ಕೆ ಆಗೋದಿಲ್ಲ, ಮನೆಯಲ್ಲಿ ಹಲವು ರೀತಿಯಂತಹ ಸಮಸ್ಯೆಗಳಿದ್ದಾವೆ, ಅದನ್ನು ಪರಿಹಾರ ಮಾಡಿಕೊಳ್ಳಬೇಕು ಅಂತ ಆದರೆ ಗಣಹೋಮವನ್ನು ಮಾಡಿ. ಸುಲಭ ಸುಲಭದ ಉಪಾಯ. ಗಣಹೋಮವನ್ನು ಮಾಡಿಕೊಳ್ಳುವುದರಿಂದ ಮನೆಯಲ್ಲಿ ವಾಸ್ತುದೇವತೆಗಳು ಸಹಿತವಾಗಿ ನಮಗೆ ಸನ್ನಿಹಿತರಾಗಿರ್ತಾರೆ, ವಾಸ್ತುದೇವತೆಗಳು ಸಹಿತವಾಗಿ ತುಷ್ಟರಾಗ್ತಾರಂತೆ. ಆದ್ದರಿಂದ ಪ್ರತಿ ವರ್ಷದಲ್ಲಿ ವರ್ಷಕ್ಕೆ ಒಮ್ಮೆ ಮನೆಯಲ್ಲಿ ನಾವು ಗಣಹೋಮವನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಆಗ ಮನೆಯಲ್ಲಿರ್ತಕ್ಕಂತಹ ವಿಘ್ನಗಳು ಯಾವುದೇ ಇದ್ರೂ ಸಹಿತವಾಗಿ ಪರಿಹಾರವಾಗಿ ನಮಗೆ ಆರೋಗ್ಯ ಭಾಗ್ಯ, ನಮ್ಮ ಕೆಲಸ ಕಾರ್ಯದಲ್ಲಿ ಒತ್ತಡ ಇಲ್ಲದೆ ಶೀಘ್ರವಾಗಿ ಕೆಲಸ ಕಾರ್ಯಗಳು ಆಗುವಿಕೆ, ಅದಕ್ಕಿಂತಲೂ ಮುಖ್ಯವಾಗಿ ಮನೆಯಲ್ಲಿ ಸಂಪತ್ ಸಮೃದ್ಧಿ, ಜೊತೆಯಲ್ಲಿ ಹೊಂದಾಣಿಕೆ ಇತ್ಯಾದಿಗಳು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹ. ಇವತ್ತಿನ ದಿವಸ ನೀವು ನೋಡಿರ್ತಕ್ಕಂತಹದ್ದು ಗಣಹೋಮವನ್ನು. ಬಹಳ ಅದ್ಭುತವಾಗಿ ಗಣಹೋಮ ಇದು ನಡೆದಿರ್ತಕ್ಕಂಥದ್ದು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಗೋರೆಯಲ್ಲಿ. ಬಹಳ ವಿಶೇಷವಾಗಿ ಎಂಟು ತೆಂಗಿನಕಾಯಿಯ ಗಣಹೋಮ ವಿಘ್ನ ನಿವಾರಣೆಗಾಗಿ ಮಾಡಿರ್ತಕ್ಕಂತಹದ್ದು. ತಾವು ದರ್ಶನವನ್ನು ಮಾಡಿಕೊಂಡಿದ್ದೀರಿ. ತಮ್ಮೆಲ್ಲ ಕಷ್ಟಗಳು ಸಹಿತವಾಗಿ ಪರಿಹಾರವಾಗ್ತದೆ. ತಾವು ಸಹಿತವಾಗಿ ಸಾಧ್ಯವಾದಲ್ಲಿ ಮನೆಯಲ್ಲಿ ಒಂದು ಗಣಹೋಮವನ್ನು ಹಾಕ್ಕೊಳ್ಳಿ. ಅದರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ಸುಖ ಪ್ರಾಪ್ತಿಯಾಗಲಿ. ಗಣಪತಿಯ ಅನುಗ್ರಹ ಸದಾ ಕಾಲದಲ್ಲೂ ನಿಮಗಿರಲಿ, ಸುಖವಾಗಲಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಕೆಳಭಾಗದಲ್ಲಿ ನನ್ನ ನಂಬರ್ಗಳೆಲ್ಲ ಬರ್ತಾ ಇದೆ, ಬೇಕಾದರೆ ಅದನ್ನು ಉಪಯೋಗಿಸ್ಕೊಳ್ಬೋದು. ನಮ್ಮೊಂದಿಗೆ ನೇರ ಸಂಪರ್ಕಕ್ಕೆ ನಿಮಗೆ ಕೆಳಭಾಗದಲ್ಲಿರ್ತಕ್ಕಂತಹ ನಂಬರು ಪಡ್ಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ, ಶುಭವಸ್ತು.